ಬೆಳಂದ್ರಲ್ಲಿ ಡ್ಯೂಟಿ ಮಾಡ್ತೀನಿ ಕಣಣ್ಣ, ಕ್ಯಾಬ್ driver ನಾನು.
ಹಾಂ ಹೇಳಿ.
ಅಣ್ಣ ಇಲ್ಲಿ ಹಿಂದಿ ಹುಡುಗರು ಇಲ್ಲಿ ಬೆಳಗ್ಗೆ ಪಿಕಪ್ಗೆ ಹೋಗಿದ್ದೆ ಅಣ್ಣ, ಹೊಡಿಯೋಕೆ ಬರ್ತಾರಣ್ಣ ಮೈ ಮೇಲೆ.
ಹಾಂ, ಹೊಡ್ಸ್ಕೊಳ್ಳಿ, ಏನು ತಪ್ಪೇನು?
ಅಣ್ಣ ನನ್ನ ತಪ್ಪೇ ಇಲ್ಲ, 4-5 ಜನ ಸೆಕ್ಯೂರಿಟಿಗೋಸ್ಕರ ಹೊಡಿಯೋಕೆ ಬರ್ತಾರೆ ಒಂದು ಅಪಾರ್ಟ್ಮೆಂಟಲ್ಲಿ.
ಹ್ಞೂ ರೀ, ಅವರೆಲ್ಲ ಹೊಡಿಬೇಕು ನಿಮಗೆ, ತಪ್ಪೇನ್ರಿ? ಅವ್ರು ಹೊಡಿಯೋದ್ರಲ್ಲಿ ತಪ್ಪೇನು ಇಲ್ವಲ್ರಿ? ಹಾಂ,
ಏನು ಕಣ ಈ ಥರ?
ಯಾಕೆ ಈ ಥರ ಅಂದರೆ ಅವರು ಎಷ್ಟು ಜನ ಇರೋದು
ಅವ್ರು 3, 4, 5 ಜನ ಇದ್ರು.
ಈಗ? ಅವ್ರಿಗೆ ನೀವೇನಾದರೂ ಬೈದ್ಬಿಡಿ. ಏನ್ರಿ, ನಾನು ಹೇಳೋದು ಫುಲ್ ಕೇಳಿಸ್ಕೊಳ್ರಿ.
ಹಿಂದಿಯಲ್ಲಿ ಅಣ್ಣ ಹೇಳಿ ಅಣ್ಣ.
ಅವ್ರಿಗೆ ನೀವು ಬೈದ್ಬಿಡಿ, ಇಲ್ಲ ಅಂದರೆ ಅವನೇನು ಹೊಡೆದ ಅಂತ ಹೇಳ್ತಿದ್ರಿ, ನೀವು ಒಂದು ಏಟು ಹೊಡೀರಿ.
ಓಕೆ
ಅವರು 10 ನಿಮಿಷದ ಒಳಗಡೆ ಎಷ್ಟು ಜನ ಸೇರ್ತಾರೆ ಅಂತ ನೀವು ನೋಡ್ರಿ.
ಓಕೆ,
ಯಾವುದೋ ಬೇರೆ ರಾಜ್ಯದಿಂದ ಬಂದು ಬೆಂಗಳೂರಿನಲ್ಲಿ ಕೆಲಸ ಮಾಡೋರು
ಹೌದಣ್ಣ.
ನೀವು ಹಂಗೆ ಹೊಡೆದ್ ನೋಡ್ರಿ.
ಓಕೆ ಅಣ್ಣ.
10 ನಿಮಿಷಕ್ಕೆ ಎಷ್ಟು ಜನ ಸೇರ್ತಾರೆ ಅಂತ ನೋಡ್ರಿ. ಅವರಲ್ಲಿರೋ ಒಗ್ಗಟ್ಟು ನಿಮ್ಮಲ್ಲಿ ಇಲ್ವಲ್ವಾ? ಹಂಗಾಗಿ ನೀವು ಅದೇ ತಿನ್ಬೇಕು, ಅವಾಗ್ಲೇನೆ ಅದು ಸರಿ ಬರೋದು.
ಇವಾಗ ಏನು ಮಾಡೋದಣ್ಣ ಅವ್ರಿಗೆ?
ಏನ್ ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಹೋಯ್ತಾ ಹೋಯ್ತಾ ನೀವೆಲ್ಲ ಊರ್ ಬಿಡ್ತೀರಾ, ಅವರೆಲ್ಲ ಬೆಂಗಳೂರಲ್ಲಿ ಇರ್ತಾರೆ. ನೀವು ನಿಮ್ಮ ಊರುಗಳಲ್ಲಿ ಜಮೀನ್ ಗಿಮೀನ್ ಇದ್ರೆ ಅಲ್ಲಿ ಹಸ ಕುರಿ ಕೋಳಿ ಈ ಥರದ್ದು ಏನಾದರೂ ಸಾಗಾಣಿಕೆ ಮಾಡ್ಕೊಂಡು ಜೀವನ ಮಾಡ್ಕೊಂಡಿರ್ತೀರಾ. ಬೆಂಗಳೂರಂತೂ ಬಿಟ್ಟು ಬಿಟ್ಟು ಹೋಯ್ತೀರಾ ಒಟ್ಟಿನಲ್ಲಿ.
ಅಣ್ಣ ಏನೋ ಮಾಡೋಕ್ಕಾಗುತ್ತಣ್ಣ ಅವ್ರಿಗೆ ಇವಾಗ?
ಎಷ್ಟು ವರ್ಷದಿಂದ ಡ್ರೈವಿಂಗ್ ಫೀಲ್ಡಲ್ಲಿ ಇರೋದು?
ಅಣ್ಣ 10 ವರ್ಷ ಆಯ್ತಣ್ಣ.
10 ವರ್ಷದಿಂದ ಇದೀರಲ್ಲ ಬೆಂಗಳೂರಿನಲ್ಲಿ.
ಹ್ಞೂ
ನಿಮ್ಮ 10 ವರ್ಷದ ದುಡಿಮೆ ಯಾವ್ಯಾವ ಸಂಸ್ಥೆಗಳಲ್ಲಿ ಮಾಡಿದಿರೋ ಅದು ನಿಮಗೆ ಮಾತ್ರ ಗೊತ್ತು.
ಹೌದಣ್ಣ.
ನಿಮ್ಮ ಗಾಡಿಗೆ ಏನಾದರೂ ಪ್ರಾಬ್ಲಮ್ ಆದರೆ, ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ ದುಡಿಮೆ ಮಾತ್ರ ಸಂಸ್ಥೆಗಳಿಂದ ಬೇಕು.
ಅಣ್ಣ
ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ, ನಿಮ್ಮ ಗಾಡಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೊಂದು ಸಂಘ ಸಂಸ್ಥೆ ಅನ್ನೋದು ಬೇಡವಾ ನಿಮಗೆ?
ಬೇಕು ಅಣ್ಣ.
10 ವರ್ಷದಿಂದ ಯಾವ ಸಂಘ ಸಂಸ್ಥೆಯಲ್ಲಿ ಇದ್ದೀರಾ?
ಯಾವುದು ಸಂಘ ಸಂಸ್ಥೆಯಲ್ಲಿ ಇಲ್ಲ ಅಣ್ಣ ನಾನು.
ಅನುಕೂಲ ಬಂದಾಗ, ನಿಮಗೆ ತಾಪತ್ರೆ ಬಂದಾಗ, ಸಂಕಟರಮಣ ಅಂದಾಗ ವೆಂಕಟರಮಣ ಅನ್ನೋ ಥರ
ಇಲ್ಲ ಅಣ್ಣ, ಮಾಡಬೇಕು. ನಾನು 3 ದಿವಸದಿಂದ ಯೋಚನೆ ಮಾಡ್ತಿದ್ದೆ ನಿಮ್ಮ ಸಂಘಟನೆಗೆ ಬರಬೇಕು ಅಂತ.
ಇನ್ನೂ ಒಂದ್ ನಾಲ್ಕು ಕಡೆ ಒದೆ ತಿನ್ರಿ, ಆಮೇಲೆ ನೀವೇ ಹುಡಿಕೊಂಬತ್ತೀರಾ.
ಆಫೀಸ್
ಈಗ ಒಬ್ರು ಬೈದಿರೋದಕ್ಕೆ ಫೋನ್ ಮಾಡಿದೀರಾ, ಇನ್ನೊಂದ್ ಎರಡು ಕಡೆ ಒದೆ ಹೊಡೆದಾಗ ಅವಾಗ ನೀವೇ ಹುಡಿಕೊಂಬತ್ತೀರಾ.
ಎಲ್ಲಣ್ಣ ಆಫೀಸ್ ನಿಮ್ಮದು? ಬರ್ತೀನಿ ಅಣ್ಣ, ಬಂದು ಇದು ಸಂಘಟನೆ ಜಾಯಿನ್ ಆಯ್ತೀನಿ ಕಣಣ್ಣ.
ರೇ, ಎಲ್ಲೇನು ಆಕಾಶದಲ್ಲಿ ಐತೇನ್ರಿ? ಇವತ್ತೆಲ್ಲ ನೆಟ್ವರ್ಕ್ ಬೆಳೆದೈತೆ. ಸಂಘಟನೆ ಹೆಸರನ್ನ ಮ್ಯಾಪಲ್ಲಿ ಟೈಪ್ ಮಾಡಿದ್ರೆ ಸಾಕು. ಓಲಾ ಊಬರ್ ಆಫೀಸ್ ಬೇಕು ಅಲ್ಲ, ಓಲಾ ಊಬರ್ ಆಫೀಸ್ ಬೇಕು ಅಂದ್ರೆ ಮ್ಯಾಪಲ್ಲಿ ಟೈಪ್ ಮಾಡ್ಕೊಂಡು ಹೋಗ್ತೀರಾ?
ನಾನು
ಪೆಟ್ರೋಲ್ ಬಂಕ್ ಬೇಕು ಅಂದ್ರೆ ಮ್ಯಾಪಲ್ಲಿ ಟೈಪ್ ಮಾಡ್ಕೊಂಡು ಹೋಗ್ತೀರಾ? CNG bunk ಬೇಕು ಅಂದ್ರೆ ಮ್ಯಾಪಲ್ಲಿ ಟೈಪ್ ಮಾಡ್ಕೊಂಡು ಹೋಗ್ತೀರಾ?
ಇಲ್ಲ ಅಣ್ಣ, ನಾನು ಯೂಟ್ಯೂಬಲ್ಲಿ ಇವಾಗ ಸರ್ಚ್ ಮಾಡಿ ನಿಮ್ಮ ಹೆಸರು ನಾನು ಫೇಸ್ಬುಕ್ಕಲ್ಲಿ
ರೇ, ಆ ಥರದ್ದು ಯೂಟ್ಯೂಬಲ್ಲಿ ತುಂಬ ವಿಡಿಯೋ ಹಾಕಿದ್ದೀನಿ, ಫೇಸ್ಬುಕ್ಕಲ್ಲೂ ತುಂಬ ಹಾಕ್ತಾ ಇರ್ತೀವಿ, ಪ್ರತಿದಿನ ಹಾಕ್ತಾ ಇರ್ತೀವಿ.
ಇವಾಗ ನೋಡ್ಬಿಟ್ಟೆ ಫೋನ್ ಮಾಡಿರೋದಣ್ಣ ನಿಮಗೆ ನಾನು.
ನಿಮ್ಮಲ್ಲಿ ಹೇಳ್ತೀನಿ ಕೇಳ್ರಿ, ಇನ್ ಮುಂದೆ ಹೋಯ್ತಾ ಹೋಯ್ತಾ ಕನ್ನಡಿಗರು ಅಂತ ಏನು ಬೆಂಗಳೂರಲ್ಲಿ ಅವರೇ, ಇವರೆಲ್ಲ ಕನ್ನಡ ಪರ ಸಂಘಟನೆಗಳಲ್ಲಿ ಇರಬೇಕು.
ಅಣ್ಣ
ಒಂದು ಕಾರ್ಮಿಕರು ಅಂತ ಅನ್ನಿಸ್ಕೊಂಡು ಯಾರು ಅವರೇ, ಡ್ರೈವರ್ ಆದ್ರೆ ಡ್ರೈವರ್ ಸಂಘಟನೆಯಲ್ಲಿ ಇರಬೇಕು, ಕೂಲಿ ಕಾರ್ಮಿಕರಾದ್ರೆ ಕೂಲಿ ಕಾರ್ಮಿಕರ ಸಂಘಟನೆಗಳಲ್ಲಿ ಇರಬೇಕು.
ಅಣ್ಣ
ಇಲ್ಲ ಅಂದ್ರೆ ಈ ನನ್ನ ಮಕ್ಕಳೆಲ್ಲ ಬಂದು ಹುರಿದು ಮುಕ್ಬಿಡ್ತಾರೆ ನಿಮ್ಗಳ್ನ.
ಹೌದಣ್ಣ, ಹುಡಿಯೋಕೆ ಬರ್ತಾರಣ್ಣ, ಅದಕ್ಕೆ ತಲೆ ಕೆಟ್ಟು ನಿಮ್ಗೆ ಫೋನ್ ಮಾಡಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ.
ಇವಾಗ ಪೊಲೀಸರು ಫೋನ್ ಮಾಡಿ ಬರ್ತಾರೆ ಅಲ್ಲಿಗೆ. ಬಂದ್ಬಿಟ್ಟು ಏನ್ ಮಾಡ್ತಾರೆ ಗೊತ್ತಾ, ಏನಾಯ್ತಪ್ಪ ಎತ್ತಾಯ್ತಪ್ಪ ಅಂತಾರೆ.
ಹ್ಞೂ
ಅವ್ನ್ ಸೆಕ್ಯೂರಿಟಿ ಹೇಳ್ತಾನೆ, ಇವ್ನು ಹಿಂಗಂದ ಸರ್ ಹಂಗಂದ ಸರ್ ಅಂತ.
ಹ್ಞೂ ಹ್ಞೂ
ಯಾಕಪ್ಪ ನೀನ್ ಹಂಗಂದೆ ಅಂತ ನಿಮ್ಮನ್ನೇ ಪೊಲೀಸರು ಕೇಳ್ತಾರೆ. ಸರ್ ಇಲ್ಲ ಸರ್, ಇವ್ನು ಹಿಂಗ್ ಮಾಡ್ದ ಸರ್, ನಾನು ಅದಕ್ಕೆ ಹಿಂಗ್ ಹೇಳ್ದೆ ಸರ್ ಅಂತ ನೀವಂತೀರಾ.
ಹೌದಣ್ಣ ಹೌದಣ್ಣ.
ಆ ಅಪಾರ್ಟ್ಮೆಂಟ್ ಇರುತ್ತಲ್ಲ ಅದು, ಅವ್ರು ಪೊಲೀಸರು ಬಂದು ನಿಂತಿರ್ತಾರಲ್ಲ ಅಪಾರ್ಟ್ಮೆಂಟು, ಅದು ಯಾರ್ದೋ ಮಂತ್ರಿದೋ ಯಾರ್ದೋ MLAದೋ ಇಲ್ಲ ಯಾರ್ದೋ ಮಿನಿಸ್ಟ್ರದೋ ಯಾರ್ದೋ ಒಬ್ಬಂದು ಇರ್ತದ ಜಾಗ.
ಹೌದಣ್ಣ. ಹೌದಣ್ಣ.
ಅವನು ಅಲ್ಲಿಂದ ಯಾರಿಗೋ ಅವ್ನು ಇನ್ಚಾರ್ಜ್ ಯಾರಿಗೋ ಒಬ್ಬ ಫೋನ್ ಹೊಡಿತಾನೆ, ಗುರು ಇಲ್ಲಿ ಪೊಲೀಸರು ಬಂದು ತೊಂದರೆ ಮಾಡ್ತಾ ಇದಾರೆ ಒಂಚೂರು ನೋಡು ಅಂತ.
ಹ್ಞೂ
ಅವನು ಇನ್ಚಾರ್ಜ್ಗೆ ಅಲ್ಲಿಂದ ಒಂದು ಫೋನ್ ಬರ್ತದೆ, ಪೊಲೀಸರ ಕೈಲಿ ಫೋನ್ ಕೊಡಪ್ಪ ಅಂತಾರೆ. ಅಲ್ಲಿ ಪೊಲೀಸವ್ರ ಕೈಲಿ ಫೋನ್ ಕೊಡ್ತಿದ್ದಂಗೆನೆ ಅವ್ನು ಯಾರ ಹೆಸರು ಹೇಳ್ತಾನೋ ಗೊತ್ತಿರಲ್ಲ.
ಹ್ಞೂ
ಅವರು ಸರ್ ನಮಸ್ಕಾರ ಸರ್, ಹೌದಾ ಸರ್, ಸರಿ ಸರ್, ಆಯ್ತು ಸರ್, ಬಿಡಿ ಸರ್, ನಾನು ಕ್ಲಿಯರ್ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಟು ನಿಮಗೆ ವಾಪಸ್ ಹಿಂಗೆ ನಿಂತ್ಕೊಂತಾರೆ.
ಹ್ಞೂ ಹ್ಞೂ
ಏಯ್ ಬೋಳಿ ಮಗನೇ ತಿಕಾ ಮುಚ್ಕೊಂಡು ದುಡ್ಮೆ ಹೋಯ್ತಿದ್ಯೇನೋ, ಗಾಡಿ ಎತ್ಕೊಂಡು ಹೋಗಲ್ಲ ಅಂತ ಹೇಳಿ ನಿಮಗೆ ಬೈತಾರೆ.
ಹ್ಞೂ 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 ಓ
ಇದು ನಮ್ಮ ವ್ಯವಸ್ಥೆ.
ಅಣ್ಣ, ಎಲ್ಲಿರೋದು ಆಫೀಸ್ ಅಣ್ಣ ನಿಮ್ಮದು?
ಇಷ್ಟು ಅವಾಗ್ಲಿಂದ ಇನ್ನೇನ್ರಿ ಹೇಳ್ದೆ.
ಇಲ್ಲ, ಗೂಗಲಲ್ಲಿ ಸರ್ಚ್ ಮಾಡಿ ಅಂದರೆ ನನಗೆ ಇಂಗ್ಲೀಷ್ ಅಷ್ಟೊಂದು
ಸಂಘಟನೆ ಹೆಸ್ರಾಕ್ರಿ ಬರ್ತದೆ.
ನಿಮ್ಮ ಹೆಸರು ಸಂಘಟನೆ ಹೆಸರು ಅಣ್ಣ?
ನನ್ನ ಹೆಸ್ರು ಹಾಕಿದ್ರೆ ಗೂಗಲಲ್ಲಿ ಬರಲ್ಲ, ಸಂಘಟನೆ ಹೆಸ್ರು ಹಾಕಿದ್ರೆ ಗೂಗಲಲ್ಲಿ ಬರ್ತದೆ.
ಸರಿ ಅಣ್ಣ, ಹಾಕ್ತೀನಿ ಅಣ್ಣ, ಬರ್ತೀನಿ ಅಣ್ಣ.
ಮ್ಯಾಪಲ್ಲಿ ಹಾಕಿ ಸಂಘಟನೆ ಒಳಗಡೆ ಇರಿ.
ಓಕೆ ಅಣ್ಣ, ಸರಿ ಅಣ್ಣ,
ಹಿಂಗೆಲ್ಲ ನಿಮ್ಮಂಥವ್ರೆಲ್ಲ ಇದ್ದಾಗ ಹಿಂಗೇನೋ ಒಂದು ತೊಂದರೆ ಆಯ್ತು ಅಂದಾಗ ಅವಾಗ ಅವ್ನು ಯಾರ ಕಡೆ ಅಂದಾರು ಇನ್ಫ್ಲೂಯೆನ್ಸ್ ಮಾಡಿಸ್ಲಿ, ಅವಾಗ ನಾವು ಬಂದು ನಿಂತ್ಕೊಂತೀವಿ.
ಸರಿ ಅಣ್ಣ, ಸರಿ ಅಣ್ಣ, ಆಯಿತು.
ಲೇ ನಾವು ನಿಮ್ಗೆ ಓಟ್ ಹಾಕಿ ಗೆಲ್ಸಿದ್ದಕ್ಕೆ ಮಗನೇ ಇಂಥ ಜಾಗಗಳನ್ನೆಲ್ಲ ಅದುಮ್ಕೊಂಡು ಇಂಥ ಜಾಗದಲ್ಲಿ ಕಾಂಪೌಂಡ್ಗಳು ಹಾಕೊಂಡು ಈ ಥರ ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿ ಇಂಥ ಬೆರ್ಕೆ ನನ್ನ ಮಕ್ಕಳನ್ನೆಲ್ಲ ತಂದು ಇಲ್ಲಿ ತುಂಬಿರೋದ್ರಿಂದ ಇವತ್ತು ನಮ್ಮ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದೈತೆ.
ಹೌದು
ಪಾಪಿ ಮುಂಡೆ ಮಗನೇ ನಿನ್ಗೆ ಓಟ್ ಹಾಕಿ ಗೆಲ್ಸಿರೋದಕ್ಕೆ ನೀನು ಈ ಬಿಲ್ಡಪ್ ಕೊಡಬೇಡ ಅಂತ ಅವಾಗ ನಾವು ಮಾತಾಡ್ತೀವಿ. ನೀವು ಮಾತಾಡಕ್ ಹೋದ್ರೆ ಕೇಳಲ್ಲ ಅವರು.
ಹೌದಣ್ಣ.
ಹೌದಣ್ಣ ಅನ್ಕೊಂಡು ಅಲ್ಲೇ ಇರಿ, ಆಯ್ತು.
ಹ್ಞೂ ಸರಿ ಅಣ್ಣ.